ಹಲವಾರು ದಿವಸದಿಂದ print media, press media, electrical media, YouTube ಮುಖಾಂತರ ಧರ್ಮಸ್ಥಳ ಧರ್ಮಾಂತರ ರೂಪವಾಗಿ ಆರೋಪ ಪ್ರತ್ಯಾರೋಪ ನಡೀತಾ ಇದೆ. ಇದಕ್ಕೆ ನಾನು ಖಂಡಿಸ್ತೇನೆ ಮತ್ತು ತುಂಬ ಖುಷಿ ತಂದಿದೆ ಈ ಎಸ್ ಐ ಟಿ ರಚನೆ. ಆದರೆ ಎಸ್ ಐ ಟಿ ಸಿಬ್ಬಂದಿಗಳಿಗೆ, ಅವ್ರಿಗೆ, ಅಧಿಕಾರಿಗಳಿಗೆ, ಮುಖ್ಯಮಂತ್ರಿಗೆ, ಗೃಹ ಮಂತ್ರಿವಾಗಿ ಒಂದು ಹೇಳ ಬಯಸುತ್ತೇನೆ. ತನಿಖೆ ನಿಷ್ಪಕ್ಷವಾಗಿ ಆಗಲಿ, ನಿಷ್ಪಾತ್ ನಿಷ್ಪಕ್ಷ ಹಾಗೂ ಯಾವ ಪ್ರಕಾರ ಷಡ್ಯಂತ್ರರಹಿತವಾಗಿ ಸಮಾಲೋಚನೆ ಆಗಲಿ, ಸತ್ಯವನ್ನು ಹೊರಗತ್ತರ್ರಿ. ಯಾಕಂದರೆ ನಮಗೆ ವೀರೇಂದ್ರ ಹೆಗ್ಗಡೆ ಬಗ್ಗೆ, ಧರ್ಮಸ್ಥಳ ಬಗ್ಗೆ ಅಪಾರವಾದಂಥ ನಂಬಿಕೆ ಇದೆ. ಅಲ್ಲಿ ನೂರಾರು ದಿನನಿತ್ಯ ಸಾವು ಬೀಳ್ತಾವಂತೆ ಏನು ಮಾತಾಡ್ತಾ ಇದ್ದೀರಿ? ಸ್ವಲ್ಪರೇ ನಾಲಿಗೆಗೆ ಒಂದು ಬ್ರೇಕ್ ಹಚ್ಚಿ ಮಾತಾಡ್ತಬೇಕಾ? ಅಹಿಂಸಾ ಕುಲದಲ್ಲಿ ಜನ್ಮ ತಗೊಂಡ ನಂತರ ಒಂದು ಇರಿವೆ ಸುಕಟ್ಟು ಸ ನೋವು ಆಗಬಾರದಂಥ ಒಂದು ಭಾವನೆಯಿಂದ ಇದ್ದಂಥ ಈ ಒಂದು ಸಮಾಜ, ರಾಷ್ಟ್ರ ಕಟ್ಟುವಂಥ ಸಮಾಜ, ಭಗವಾನ್ ಗೊಮ್ಮಟೇಶ್ವರ ಭಾರತಕ್ಕೆ ತೊಂದರೆ ಆಗಬಾರಂತ ಗೆದ್ದ ಯುದ್ಧ ಬಿ ಕೊಟ್ಟ ತ್ಯಾಗ ಪುರುಷದ ಸಮಾಜ, ನಮ್ಮ ರಾಷ್ಟ್ರ ದೇಶ ಬೆಳೆಯುವಂಥ ಸಮಾಜ, ಅಹಿಂಸಾತ್ಮಕ ಸಮಾಜ ಮೇಲೆ ಪದೇ ಪದೇ ಆರೋಪ ಮಾಡ್ತಾ ಇದ್ದೀರಿ, ಅದು ಸರಿಯಲ್ಲ. ಯಾಕಂದರೆ ನೂರಾರು ಸಾವು ಮಾಡೋ ಸಾಧ್ಯನೇ ಇಲ್ಲ. ಈ ಮನುಷ್ಯದಲ್ಲಿ ಮಾನವ ಕುಲ ಹುಟ್ಟಿದ ನಂತರ ಇನ್ನಾವರೆಗೆ ನೂರಾರು ಸಾವು ಮಾಡೋಂಥ ಕ್ರೂರ ಜನ ನಮ್ಮ ಕರ್ನಾಟಕದಲ್ಲಿ ಹುಟ್ಟಂತ ಯಾರೂ ಇಲ್ಲ. ಇದೊಂದು ಪಿತೂರಿ, ಒಂದು ಷಡ್ಯಂತ್ರ, ಒಂದು ಕರ್ನಾಟಕ ದ್ರೋಹ ಮಾಡುವಂಥ ಕೆಲವು ದುಷ್ಟ ಚಟಗಳ ವಿಚಾರಧಾರ ನನ್ನ ಕಂಡು ಬರ್ತಾ ಇದೆ. ಆದ ಕಾರಣ ಏನು ಎಸ್ ಐ ಟಿ ತನಿಖೆ ಇದೆ, ನಿಷ್ಪಕ್ಷವಾಗಿ ಜಾಚ ಆಗಲಿ. ಯಾಕಂದರೆ ಜಾಚದಲ್ಲಿ ಯಾವ ಪ್ರಕಾರ ಕಲ್ಮಶ ಇರಬಾರ್ದು. ನಿಮ್ಯಾಗ ನಮ್ಮದೆಲ್ಲ ನಂಬಿಕೆ ಇದೆ. ಆ ನಂಬಿಕೆಯನ್ನು ವಿಶ್ವಾಸಕ್ಕೆ ತಗೊಂಡು ಒಳ್ಳೆಯ ರೀತಿಯಲ್ಲಿ ಜಾಚ್ ಮಾಡಿ ಸಮಾಜಕ್ಕೆ ಒಂದು ಒಳ್ಳೆಯ ಮಾರ್ಗದರ್ಶನ ಕೊಡಬೇಕಂತೇಳಿ ಸರ್ಕಾರದ ಕಡೆ ಅಪೇಕ್ಷೆ ಇದೆ. ನನಗೆ ಆತ್ಮವಿಶ್ವಾಸ ಇದೆ. ಈ ತನಿಖೆಯಿಂದ ವೀರೇಂದ್ರ ಹೆಗ್ಗಡೆ ಆಗಲಿ, ಧರ್ಮಸ್ಥಳದ ಅಧಿಕಾರಿಗಳಾಗಲಿ ನಿರೋ ನಿರಪರಾಧ ಆಗಿ ಹೊರಗೆ ಬರ್ತಾರೆ.
ಯಾಕಂದರೆ ಯಾವ ಮನುಷ್ಯ ತಮ್ಮ ಜೀವನದಲ್ಲಿ ಒಂದು ಶಬ್ದ ಬೇಗಳ ಬೈದಿಲ್ಲ, ಆ ಮನುಷ್ಯ ಕೊಲೆ ಮಾಡೋದು ಸಾಧ್ಯವೇ ಇಲ್ಲ. ಆ ಮನುಷ್ಯನ ಜೀವನದಲ್ಲಿ ಹಿಂಸಾತ್ಮಕ ಭಾವನೆ ಬರೋದು ಸಾಧ್ಯ ಇಲ್ಲ. ನಾ ಇಪ್ಪತ್ತೆರಡು ವರ್ಷ ಆಯಿತು, ಅವರ ಅನೇಕ ಬ ಸಾಮಾಜಿಕ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿದ್ದಾರೆ, ಅನೇಕ ವಿಚಾರಧಾರ ಆದಾನ ಪ್ರದಾನ ಆಗಿದೆ. ಪರಂತು ಹಿಂಸಾತ್ಮಕ ವಿಚಾರಧಾರ ಬೇರೆನೇ ಜನ ಇರ್ತಾರೆ, ಇದು ಅಹಿಂಸಾತ್ಮಕ ವಿಚಾರಧಾರ ಜನ ಬೇರೆನೇ ಇರ್ತಾರೆ. ನಮ್ಮ ಜೈನ ಸಮಾಜದಲ್ಲಿ ಇನ್ನಾವರೆಗೆ ನೂರಾರು ಕೊಲೆ ಮಾಡಿದಂಥ ಇತಿಹಾಸದಲ್ಲೇ ಇಲ್ಲ. ಈ ಅಹಿಂಸಾತ್ಮಕ ಸಮಾಜ ಅಹಿಂಸಾ ಬುನಾದಿದ ಸಮಾಜ ಇದೆ. ಆದ ಕಾರಣ ಹಿಂದುತ್ವ ಕಾಪಾಡಬೇಕಂತೇಳಿ ಒಂದು ಬಹಳಷ್ಟು ಅವ್ರು ಕೆಲಸ ಮಾಡಿದ್ದಾರೆ ಜೀವನದಲ್ಲಿ. ಬಡವರ ಮಕ್ಕಳಿಗೆ, ಬಡವರ ಹೆಣ್ಮಕ್ಕಳಿಗೆ ಎಜುಕೇಷನದಲ್ಲಿ ಸಾಕಷ್ಟು ತಮ್ಮ ಒಂದು ಅತಿ ಉತ್ತಮ ಶಿಖರದಲ್ಲಿ ಕೆಲಸ ಮಾಡಿದ್ದಾರೆ. ಆ ಕೆಲಸ ನೋಡ್ಕ ಸಹಿಸಲು ಆಗಕ್ಕೆ ಇಂಥ ಕಾರ್ಯಗಳು ಆಗ್ತಾ ಇದ್ದಾವೆ. ಆದರೆ ಈ ಜರ್ಕರ್ತ ಇತ್ರದಲ್ಲಿ ಎಸ್ ಐ ಟಿದಲ್ಲಿ ಯಾವುದಾದರೆ ಪ್ರೇಸರ, ಯಾವುದಾದರೆ ಒತ್ತಡದಿಂದ ನಿಷ್ಪಕ್ಷವಾಗಿ ಜಾಚಾಗಲಾದರೆ ನಾವು ಒಂದು ದೊಡ್ಡ ಆಂದೋಲನ ಮಾಡೋದು ನಿಶ್ಚಿತವಾಗಿ. ಯಾಕಂದರೆ ನಿಷ್ಪಕ್ಷಪಾತಾಗಿ ನಿಸ್ಪೃಹ ರೂಪವಾಗಿ ಸತ್ಯವನ್ನು ಹೊರಗೆ ತೆಗಿಬೇಕಂತೇಳಿ ನಾ ಸರ್ಕಾರಕ್ಕೆ ಅಪೇಕ್ಷೆ ಮಾಡ್ತಾ ಇದ್ದೇನೆ. ಆ ಎಲ್ಲರೇ ಇದ್ರಾಗ ಸ್ವಲ್ಪ ಆದರೆ ಬಿ ಎಲ್ಲರೇ ತೊಂದರೆ ಕಂಡು ಬತ್ತರೆ ನಾ ಮಾತ್ರ ಇದ ದೊಡ್ಡ ಆಂದೋಲನ ರೂಪವಾಗಿ ಇತ್ತಗ ನಾ ಹಿಂದೆ ಸರಿದಿಲ್ಲ. ಯಾಕಂದರೆ ಒಂದು ಸಮಾಜದ ವ್ಯಕ್ತಿ ಒಂದು ಕರ್ನಾಟಕ ಗಣ್ಯಮಾನ ಮ್ಯಾಗೆ ಸುಳ್ಳು ಆರೋಪ ಮಾಡಿ ಈ ರೀತಿಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀರಿ ಸರಿ ಇಲ್ಲ. ಸರಿಯಾಗಿ ಒಂದು ಒಳ್ಳೆ ರೀತಿಯಲ್ಲಿ ಕಾರ್ಯ ಆಗಬೇಕಂತೇಳಿ ಅವರ ನಿರೋಪ್ ಏನು ಆರೋಪ ಮಾಡ್ತಾರೆ ನಿರಪರಾಧವಾಗಿ ಹೊರಗಡೆ ಬರಬೇಕಂತೇಳಿ ಅಪೇಕ್ಷೆ ಮಾಡ್ತಾ ಇದ್ದೇನೆ. ಓಂ ನಮಃ.